ಆತ್ಮೀಯ ವೀಕ್ಷಕರುಗಳಿಗೆ ಲೋಕದ ಸ್ವರ ಸಂಚಿಕೆ 8ಕ್ಕೆ ಪ್ರೀತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಿರುವಂಥ ವಿಷಯ ಮನುಷ್ಯನಿಗೆ ಜೂಜು ಮಾರಕವೇ ಎನ್ನುವ ವಿಚಾರವನ್ನು ಚರ್ಚೆ ಮಾಡ್ತಿದ್ದೆ. ಆತ್ಮೀಯ ಕೇಳುಗ ಮಿತ್ರರೇ, ಮನುಷ್ಯ ಈ ಲೋಕದಲ್ಲಿ ಬದುಕಲು ಆರಂಭಿಸಿದ ನಂತರದ ಕಾಲಮಾನದಲ್ಲಿ ಅವನಿಗೆ ಹಣ, ಅದರ ಜೊತೆಯಲ್ಲಿ ಆಸ್ತಿ ಪ್ರತಿಯೊಂದು ಅವನ ಬದುಕಿನ ಜೊತೆ ಹೊಂದಿಕೊಂಡು ಬಿಟ್ಟಿತು. ಹೀಗೆ ಹೊಂದಿಕೊಂಡ ನಂತರದಲ್ಲಿ ಮೋಸ, ವಂಚನೆ, ಸುಳ್ಳು ಇವುಗಳೆಲ್ಲ ಬದುಕಿನ ಪರಂಪರೆಯೊಳಗೆ ನಿಂತುಕೊಂಡು ಬಿಟ್ಟವು. ಹಣ ಎನ್ನುವುದು ಯಾವಾಗ ಮನುಷ್ಯನಿಗೆ ಮುಖ್ಯ ಎಂದು ಎನಿಸಿಕೊಂಡಿತೋ ಆಗ ಅದನ್ನು ಸಂಗ್ರಹಿಸುವ, ಕೂಡಿಸುವ, ತನ್ನ ಮುಂದಿನ ತಲೆಮಾರಿಗೆ ವರ್ಗಾಯಿಸುವ ಕೆಲಸವನ್ನು ಮನುಷ್ಯ ಮಾಡಿದ. ಈ ನಡುವೆ ಹಣವನ್ನು ಮಾಡುವುದಕ್ಕೆ ಜೂಜು ಎನ್ನುವ ಒಂದು ಪರಿಕಲ್ಪನೆ ಅವನೊಳಗೆ ಹುಟ್ಟಿಕೊಂಡಿತು. ಈ ಜೂಜು ಎನ್ನುವುದು ಇವತ್ತಿನಿಂದ ನಿನ್ನೆಯಿಂದ ಹುಟ್ಟಿದ್ದಲ್ಲ, ಇದಕ್ಕೆ ತನ್ನದೇ ಆದ ಪರಂಪರೆ ಇದೆ. ಕೃಷಿ ಮತ್ತು ಅದರ ಜೊತೆಯಲ್ಲಿ ಹೊಂದಿಕೊಂಡ ಜೂಜು ಮನುಷ್ಯನ ಅಸ್ತಿತ್ವವನ್ನು, ಅವನ ಪರಾಕ್ರಮವನ್ನು ಸೂಚಿಸುವ ಕೆಲಸವನ್ನು ಮಾಡುತ್ತದೆ. ಜೂಜಿನ ಮೂಲಕ ಗೆದ್ದವನಿಗೆ ಮಣ್ಣು, ಹೆಣ್ಣು, ಹೊನ್ನು ಎನ್ನುವ ವಿವರಣೆಗಳು ನೀಡುವ ಕೆಲಸವನ್ನು ಪ್ರಭುತ್ವ ಮಾಡಿದವು. ಈ ಕಾಲಕ್ಕೆ ಕುಸ್ತಿಯ ಜೂಜು ಇತ್ತು, ಎತ್ತಿನ ಜೂಜು ಇತ್ಯಾದಿ ಜೂಜುಗಳು ನಮ್ಮ ನೆಲೆಯಲ್ಲಿ ಯೋಚನೆ ಮಾಡುತ್ತಿದ್ದವು. ಆದರೆ ಎಲ್ಲ ಜೂಜುಗಳು ಮನರಂಜನೆಯ ಪ್ರತೀಕವಾಗಿಯೇ ಮನುಷ್ಯನ ಜೊತೆಗಿತ್ತು. ಹಬ್ಬ ಹರಿದಿನ ಜಾತ್ರೆಗಳು ಉಂಟಾದಾಗ ಇಂಥ ಜೂಜನ್ನು ನಡೆಸುತ್ತಿದ್ದರು ಮತ್ತು ಮನರಂಜನೆಯನ್ನು ಪಡೆಯುತ್ತಿದ್ದರು. ಆದರೆ ಜೂಜೆ ಹಣವನ್ನು ಗಳಿಸುವ ಒಂದು ಗೀಳು ಆಗಿರಲಿಲ್ಲ. ಈ ಥರದ ಅನೇಕ ಜೂಜಿನ ಉದಾಹರಣೆಗಳನ್ನು ನಮ್ಮ ಚರಿತ್ರೆ ನೆನಪು ಮಾಡುತ್ತದೆ. ಮದಲಿಂಗನ ಕಣಿವೆ ಎನ್ನುವ ಕಥನ ಭಾಗದಲ್ಲಿ ಬರುವ ಮದಲಿಂಗ ತನ್ನ ಹೆಂಡತಿಯ ತಂಗಿಯನ್ನು ಮದುವೆಯಾಗುತ್ತೇನೆಂದು ಕೇಳಿದಾಗ ಅವನ ಅತ್ತೆ ಒಂದು ಜೂಜು ಕಟ್ಟುತ್ತಾಳೆ. ನೀನು ಹಿಂದೆ ಹಿಂದೆಯಾಗೆ ಕಣಿವೆಯನ್ನು ಹತ್ತಿ ಇಳಿದರೆ ನಿನಗೆ ನನ್ನ ಎರಡನೇ ಮಗಳು ಮದುವೆ ಮಾಡುತ್ತೇನೆ ಎನ್ನುತ್ತಾಳೆ. ಈ ನಡುವೆ ಮದಲಿಂಗ ಹಿಂದೆ ಹಿಂದೆಯೇ ಹತ್ತಿ ಕೊನೆಗೆ ಸಾವಿಗೆ ಒಳಗಾಗಿ ಮದಲಿಂಗನ ಕಣಿವೆಗೆ ತನ್ನನ್ನು ತಾನು ನೂಕಿಕೊಳ್ಳುತ್ತಾನೆ. ಈ ಥರದ ಅನೇಕ ಘಟನೆಗಳು ನಮ್ಮ ಮನುಷ್ಯನ ಪ್ರಪಂಚದೊಳಗಡೆಗೆ ನೆನಪು ಮಾಡುತ್ತವೆ. ಆದರೆ ಆಧುನಿಕ ಬದುಕಿನಲ್ಲಿ ಹಣ ಮಾಡುವುದು ಹೇಗೆ ಎನ್ನುವುದೇ ಒಂದು ಜೂಜಾಗಿ ಪರಿಣಮಿಸಿದೆ. ಆತ್ಮೀಯರೇ, ನಾವೆಲ್ಲರೂ ಒಂದು ಮೀಮಾಂಸೆಯನ್ನು ಕಲಿತಿದ್ದೇವೆ. ವ್ಯಾಪಾರ ಮಾಡುವನ ಹತ್ತಿರ ಹೋಗಿ ನೀವು ಹೇಗೆ ವ್ಯಾಪಾರ ಮಾಡುತ್ತೀರಿ ಎಂದು ಕೇಳಿದರೆ ಅದರ ಮೀಮಾಂಸೆಯನ್ನು ಆತ ಎಂದಿಗೂ ಬಿಟ್ಟುಕೊಡುವುದಿಲ್ಲ.
ಮದ್ದು ಕೊಡುವ ಒಬ್ಬ ನಾಟಿ ವೈದ್ಯನಲ್ಲಿಗೆ ಹೋಗಿ ನೀವು ಈ ರೀತಿಯ ಮದ್ದನ್ನು ಹೇಗೆ ರೂಪಿಸಿದ್ದೀರಿ ಎಂದು ಕೇಳಿದರೆ ಆತ ಅದರ ಬಗೆಗೆ ವಿವರಿಸುವುದಿಲ್ಲ. ಇನ್ನು ಹಣ ಮಾಡುವುದು ಹೇಗೆ ಎಂದು ಕೇಳಿದರೆ ಯಾರಾದರೂ ವಿವರಿಸುತ್ತಾರೇನು? ಅದರ ಬಗೆಗೆ ವಿವರಣೆಯೇ ಇಲ್ಲ. ಆದರೆ ಬಂಡವಾಳ ಜಗತ್ತು ಮನುಷ್ಯನನ್ನು ಮೋಸ ಮಾಡುವ ನೆಲೆಯಿಂದ ಒಂದು ವಾರದಲ್ಲಿ ಹಣ ಗಳಿಸುವುದು ಹೇಗೆ, 100 ರೂಪಾಯಿ ಕಟ್ಟಿ 10,000 ಮಾಡುವುದು ಹೇಗೆ ಎಂಬ ಹತ್ತು ಹಲವು ಯೋಜನೆಗಳು ನಮ್ಮ ಮುಂದೆ ಆನ್ಲೈನ್ನ ಮೂಲಕ ತೋರಿಕೊಳ್ಳುತ್ತವೆ. ಅದರಲ್ಲಿ ಕಂಪನಿಯ ಹೆಸರುಗಳಿರುತ್ತದೆ. ಜನ ಮಾಡುವುದಿದೆ, ಹಣ ಕಟ್ಟಿ ಹಿಂದೆ ಬಲಕ್ಕೆ ಎಡಕ್ಕೆ ಬಲಕ್ಕೆ ಎಂದು ಜನ ಮಾಡಿ ಚೈನ್ ಸಿಸ್ಟಮ್ನಲ್ಲಿ ಹಣ ಕಟ್ಟುವುದಿದೆ, ಹಣ ದೋಚಿಕೊಂಡು ಹೋಗುತ್ತಾನೆ. ಈ ರೀತಿಯ ಅದೆಷ್ಟು ಗೇಮಿಂಗ್ಗಳು ನಮ್ಮ ತಾಂತ್ರಿಕ ಜಗತ್ತಿನೊಳಗಡೆ ನಮ್ಮೊಳಗೆ ಸೇರಿಕೊಂಡಿವೆ. ಇದರಿಂದ ಆಚೆಗೆ ನಾವು ಇವತ್ತು ಹನಿ ಟ್ರಾಪ್ಗಳನ್ನು ಗಮನಿಸುತ್ತೇವೆ. ಯಾರೋ ಒಬ್ಬಳು ಹುಡುಗಿ ನಮಗೆ ಕರೆ ಮಾಡುತ್ತಾಳೆ, ಅವಳು ಸಂಪೂರ್ಣವಾಗಿ ಬೆತ್ತಲಾಗಿರುತ್ತಾಳೆ. ನಮಗೂ ಬೆತ್ತಲಾಗಲು ಹೇಳಿ ನಂತರದಲ್ಲಿ ಅದನ್ನು ಫೇಸ್ಬುಕ್ನಲ್ಲೋ ಇನ್ನೊಂದು ಕಡೆಯೋ ಅಪ್ಲೋಡ್ ಮಾಡುತ್ತೇನೆಂದು ಹೇಳಿ ಬೆದರಿಸಿ ಹಣವನ್ನು ನಮ್ಮಿಂದ ವಸೂಲಿ ಮಾಡುತ್ತಾರೆ. ಇಂತಹ 108 ವಿವೇಚನೆಗಳು ಯುವಕರ ಮನಸ್ಸಿನೊಳಗೆ ಬಂದು ಸೇರಿಕೊಂಡಿವೆ. ನಮ್ಮೂರಿನಲ್ಲಿ ಇತ್ತೀಚೆಗೆ ಇಂಥದ್ದೇ ಘಟನೆ ಒಂದು ನಡೆದು ಬಿಟ್ಟಿತ್ತು. ಯಾವುದೋ ಹಣವನ್ನು, ಕಂಪನಿ ಹೇಳಿದ ಹಣವನ್ನು ಒಬ್ಬರು ಕಲೆಕ್ಟ್ ಮಾಡಿ ಬಲಕ್ಕೆ ಎಡಕ್ಕೆ ಅಂತ ಜನ ಮಾಡಿದರು. ನೂರಾರು ಜನ ಹಣದ ಆಸೆಗಾಗಿ ಸೇರಿಕೊಂಡರು. ಕೊನೆಗೆ ಕಂಪನಿ ಮುಚ್ಚಿತು. ಆಗ ಅವರ ಕಟ್ಟಿದವರು ಊರಿನವರೆಲ್ಲ ಕಟ್ಟಿಸಿಕೊಂಡವರಲ್ಲಿ ಬಂದು ಜಗಳಕ್ಕೆ ನಿಂತರು. ತಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಕೊಂಡು ಹೋದರು, ಚಪ್ಪರವನ್ನು ಬಿಚ್ಚಿಕೊಂಡು ಹೋದರು. ಕೊನೆಗೆ ಅವರು ಅವಮಾನ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡರು. ಇಂಥ ಅನೇಕ ತಾಂತ್ರಿಕವಾದ ಜೂಜುಗಳು ನಮ್ಮ ನಡುವೆ ಇದೆ. ಯುವಕರೆಲ್ಲರೂ ಬಲಿಯಾಗುತ್ತಿದ್ದಾರೆ. ಏಕೆಂದರೆ ಸುಲಭವಾಗಿ ಹಣ ಸಿಗುತ್ತದೆ ಎಂದರೆ ಯಾರು ತಾನೇ ಬಿಟ್ಟಾರು? ಈ ರೀತಿಯ ಚಲನವಲನಗಳಿಗೆ ನಾವು ದಾಸರಾಗುತ್ತಿದ್ದೇವೆ. ಇದಕ್ಕೆ ಸರ್ಕಾರ ಏನು ಯೋಚಿಸಬೇಕು ಎನ್ನುವುದನ್ನು ನಾವು ಮುಖ್ಯವಾಗಿ ರೂಪಿಸಬೇಕಾದ ಅಗತ್ಯತೆ ಇದೆ. ಕಾನೂನಿನಲ್ಲಿ ಇಂಥ ಕ್ರಮ ಕೈಗೊಳ್ಳುವುದು ಹೇಗೆ? ಎಷ್ಟೋ ಜನರಿಗೆ ಇಂಥ ಜೂಜುಗಳು ಕಂಡುಬರುತ್ತಿರುತ್ತದೆ. ಇತ್ತೀಚೆಗೆ ಎಲ್ಲರಿಗೆ ಒಂದು ಕರೆ ಬಂದಿತ್ತು, ನಿಮ್ಮ ಮಗನನ್ನು ಪೊಲೀಸ್ ಸ್ಟೇಷನ್ಗೆ ಹಾಕಿದ್ದೇವೆ, ಅವನು ಒಂದು ಹುಡುಗಿಯನ್ನು ಅತ್ಯಾಚಾರ ಮಾಡಿದ್ದಾನೆ, ಅವನನ್ನು ಬಿಡಿಸಿಕೊಳ್ಳಬೇಕಾದರೆ 2 ಲಕ್ಷ ನೀಡಿ ಎಂದು. ಪೋಷಕರೆಲ್ಲ ಶಾಲೆಗೆ ಕರೆ ಮಾಡಿ ಏನಾಯಿತೆಂದು ಕೇಳಿಕೊಂಡರು. ಇಂಥ ಅನೇಕ ತಾಂತ್ರಿಕವಾಗಿ ಜೂಜುಗಳು ಮನುಷ್ಯನನ್ನು ಮತ್ತೆ ಮತ್ತೆ ಸಂಕಷ್ಟಕ್ಕೆ ಈಡು ಮಾಡುತ್ತಿದೆ. ಈ ನೆಲದ ಪರಂಪರೆಯೊಳಗೆ ಹುಟ್ಟಿಕೊಂಡಿದ್ದಂಥ ಜೂಜುಗಳೆಲ್ಲವೂ ಇವತ್ತು ಹಣದ ಪರಂಪರೆಯನ್ನು ಹೊಂದಿದೆ. ಅದರಲ್ಲಿ ಎತ್ತಿನ ಕಾಳಗ ಆಗಿರ್ಬೋದು, ಎತ್ತಿನ ಓಟ ಆಗಿರ್ಬೋದು, ಕೋಳಿ ಅಂಕ ಆಗಿರ್ಬೋದು, ಇವುಗಳೆಲ್ಲವೂ ಸಹ ಬಹುತೇಕ ಹಣಕ್ಕೆ ಪಂತ ಕಟ್ಟಿ ನಡೆಯುವ ಆಟವಾಗಿ ಮನುಷ್ಯನ ನೆಲದ ಸಂಸ್ಕೃತಿಯನ್ನೇ ಹಾಳು ಮಾಡುತ್ತಿವೆ. ಇದನ್ನು ಮೀರಿ ನಾವು ಬದುಕಬೇಕಾದ ಒಂದು ಸಣ್ಣ ಜ್ಞಾನವನ್ನು ಕಲಿಯಬೇಕೆನ್ನುವುದೇ ನಮ್ಮ ಆಶಯ.